ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನಿವತ್ತು ನಿಮಗೆ ಭಟ್ಕಳದ ಕರಾಟೆ ವೀರರನ್ನ ಪರಿಚಯಿಸ್ತಾ ಇದ್ದೇನೆ. ಇವರು ನೇಪಾಳದ ಕಠ್ಮಂಡುವಿನಲ್ಲಿ ನಡೆದ I C S E ninth South Asian for all ಸ್ಪೋರ್ಟ್ಸ್ನಲ್ಲಿ ಭಟ್ಕಳದ ಶೋಟೋಕಾನ್ ಕರಾಟೆಯ ಮುಖ್ಯ ಶಾಖೆಯ ಐದು ವಿದ್ಯಾರ್ಥಿಗಳು ಕರಾಟೆಯಲ್ಲಿ ಪಾಕಿಸ್ತಾನ, ನೇಪಾಳ, ಭೂತಾನ, ಬಾಂಗ್ಲಾದೇಶ ಹಾಗೂ ಇತರೆ ದೇಶಗಳೊಂದಿಗೆ ಸೆಣಸಿ ವಿಜಯಶಾಲಿಯಾಗಿ ಐದು ಚಿನ್ನದ ಪದಕಗಳನ್ನು ಗಳಿಸಿ ನಮ್ಮ ದೇಶದ ಕೀರ್ತಿ ಪತಾಕೆಯನ್ನು ಬಾನೆತ್ತರಕ್ಕೆ ಹಾರಿಸಿದ್ದಾರೆ. ಇವರನ್ನ ಸನ್ಮಾನಿಸುವ ಒಂದು ಸುಸಂದರ್ಭ ನನಗೆ ಅಯೋಧ್ಯೆಯಲ್ಲಿ ಸಿಕ್ಕಿದ್ದು ನನ್ನ ಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ. ಅಯೋಧ್ಯೆಯ ಶ್ರೀರಾಮನ ಪ್ರಾಣ ಪ್ರತಿಷ್ಠೆಯ ನಿಮಿತ್ತ ಅಯೋಧ್ಯೆಯಲ್ಲಿ ಇದ್ದೆ. ಅದಾದ ನಂತರ ನಾನು ಕಾಶಿ ವಿಶ್ವನಾಥನ ದರ್ಶನಕ್ಕಾಗಿ ಬಂದವಾಗ ನನಗೆ ಭಟ್ಕಳದ ನನ್ನ ಆತ್ಮೀಯ ರಾಮಣ್ಣ ಬಳಗಾರವರ ಕೋರಿಕೆಯ ಮೇರೆಗೆ ಇವರನ್ನ, ಈ ಸ್ಪರ್ಧಾಳುಗಳನ್ನ, ವಿಜಯಶಾಲಿಗಳನ್ನ ಸನ್ಮಾನಿಸುವ ಹಾಗೂ ಇವರ ಒಂದು ಚಿಕ್ಕದಾದ ವಿಡಿಯೋವನ್ನ ಮಾಡಿ ನಿಮಗೆಲ್ಲ ತಿಳಿಸುವಂತ ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ರು. ಇಂಥ ಅವಕಾಶವನ್ನ ಕಲ್ಪಿಸಿಕೊಟ್ಟ ಅವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಅಷ್ಟೇ ಅಲ್ಲದೆ ನಮ್ಮ ಭಟ್ಕಳ ತಾಲೂಕಿನ, ಉತ್ತರ ಕನ್ನಡ ಜಿಲ್ಲೆಯ, ಕರ್ನಾಟಕದ ಹಾಗೂ ನಮ್ಮ ದೇಶದ ಕೀರ್ತಿ ಪತಾಕೆಯನ್ನ ಬಾನೆತ್ತರಕ್ಕೆ ಹಾರಿಸಿರುವಂತ ಭಟ್ಕಳದ ಈ ಕರಾಟೆ ವೀರರಿಗೆ ನಾವೆಲ್ಲರೂ ಅಭಿನಂದಿಸೋಣ ಹಾಗೂ ಅವರನ್ನ ತುಂಬು ಹೃದಯದಿಂದ ಸ್ವಾಗತಿಸೋಣ. ನಾನೀಗ ಈ ಪವಿತ್ರ ಅಯೋಧ್ಯ ನಗರಿಯ ರಾಮ್ ಕಿ ಪೈಡಿಯಲ್ಲಿದ್ದೇನೆ. ಈ ರಾಮ್ ಕಿ ಪೈಡಿಯಲ್ಲಿ ನನಗೆ ನನ್ನ ಊರಿನ ಅಂದ್ರೆ ಭಟ್ಕಳದ ಅಪ್ರತಿಮ ಕರಾಟೆ ವೀರರು ನನಗಿಲ್ಲಿ ಸಿಕ್ಕಿದ್ದಾರೆ. ಅವರನ್ನು ಮಾತಾಡ್ಸ್ಕೊಂಡು ಬರೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ತೆ ಸರ್.
ತಮ್ಮ ಹೆಸರು?
ಉಮೇಶ್ ರಾಮ ಮೊಗೇರ್. ಈ ಟೀಮ್ನಲ್ಲಿ ನಾವು ಸಿಕ್ಸ್ ಡನ್ ಬ್ಲ್ಯಾಕ್ ಬೆಲ್ಟ್ ಆಗಿದ್ದೇವೆ. ನಮ್ಮ ಗುರುಗಳಾದ ವಾಸು ನಾಯ್ಕರಿದ್ದಾರೆ, ಅದೇ ರೀತಿ ರಾಜನ್ ಸರ್ ಇದ್ದಾರೆ ಸೀನಿಯರ್ ಆಗಿ. ಅದೇ ರೀತಿ ಮೇನ್ ಕ್ಲಾಸ್ನಲ್ಲಿ ಸುರೇಶ್ ಮೊಗೇರ್ ಅಂತಿದ್ದಾರೆ. ತಾಲೂಕು ಇರ್ಬೋದು, ಜಿಲ್ಲಾ ಇರ್ಬೋದು, ರಾಜ್ಯ ಮಟ್ಟದಲ್ಲಿ ಎಲ್ಲದರಲ್ಲೂ ವಿಜೇತರಾಗಿ ಲಾಸ್ಟ್ ಫೈನಲಲ್ಲಿ ಸೌತ್ ಏಷ್ಯಾ ಅಂತೇಳಿ ನೇಪಾಳದಲ್ಲಿ ಕಾಠ್ಮಂಡೋದಲ್ಲಿ ದೇವರ ಆಶೀರ್ವಾದದಿಂದ, ನಮ್ಮ ಭಾರತ ದೇಶ ಎಲ್ಲ ಅಭಿಮಾನಿಗಳ ಆಶೀರ್ವಾದದಿಂದ ಇವತ್ತೇ ಅವರು ಚಿನ್ನದ ಪದಕ ಅವರವ್ರ ಕೆಟಗರಿಯಲ್ಲಿ ಗೆದ್ದಿದ್ದಾರೆ. ಮಾನ್ಯ ಸಚಿವರಾದ ಮಂಕಾಳ್ ಎಸ್ ವೈದ್ಯ ಅವರು ಹಾಗೂ ಊರ ನಾಗರಿಕರು ಎಲ್ಲ ರೀತಿಯಲ್ಲೂ ಸಹಕರಿಸಿ ಕೆಲವರು ಏನು ಸಹಕರಿಸಿದ್ರು ಸಹ ಅವ್ರ ಆಶೀರ್ವಾದನಂತೂ ಭರ್ಪೂರಾಗಿ ದೂರಿಂದ ಮಾಡಿದ್ದಾರೆ. ಅವರೆಲ್ಲರಿಗೂ ನಾವು ನಂಬಿದಂಥ ದೇವರ ಆಶೀರ್ವಾದದಿಂದ ಅವ್ರಿಗೂ ಸಹ ತುಂಬ ತುಂಬ ಧನ್ಯವಾದ. ಹಲವಾರು ವರ್ಷಗಳಿಂದ ಭಟ್ಕಳ್ ಎಜುಕೇಷನ್ ಟ್ರಸ್ಟ್ನವರು ನಮಗೆ ಕರಾಟೆ ತರಬೇತಿಯನ್ನು ನಡೆಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಟ್ರಸ್ಟಿನ ಎಲ್ಲ ಹಿರಿಯರಿಗೂ ನಾವು ತುಂಬು ಹೃದಯದ ಧನ್ಯವಾದವನ್ನು ಹೇಳ್ತೇನೆ. ಎಲ್ಲ ಕಡೆಯಲ್ಲೂ ನಮಗೆ ಸಹಕರಿಸಿದ್ದಾರೆ. ಅವರು ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದವನ್ನು ಅರ್ಪಿಸುತ್ತೇನೆ.
ಸರ್, ಮೊದಲಿಗೆ ಜೈ ಶ್ರೀರಾಮ್ ಎಲ್ಲರಿಗೂ. ನನ್ನ ಹೆಸರು ಪ್ರವೀಣ್ ರವಿ ಹರಿಜನ್. ನಾನು ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಆಟಗಾರ. ನಾನು ಒಂಬತ್ತನೇ ಸೌತ್ ಏಷ್ಯನ್ ಫಾರ್ ಆಲ್ ಸ್ಪೋರ್ಟ್ಸ್ನಲ್ಲಿ ನಡೆದಂಥ ಕರಾಟೆ ಸ್ಪರ್ಧೆಯಲ್ಲಿ ನಾನು ಮೊದಲಿಗೆ ನೇಪಾಳದ ಆಟಗಾರರೊಂದಿಗೆ ಗೆದ್ದು, ಸೆಮಿಫೈನಲ್ನಲ್ಲಿ ಬಾಂಗ್ಲಾದೇಶ ಆಟಗಾರರೊಂದಿಗೆ ಗೆದ್ದು, ಫೈನಲ್ನಲ್ಲಿ ಪಾಕಿಸ್ತಾನದ ಆಟಗಾರನೊಟ್ಟಿಗೆ ವಿನ್ನಾಗಿ ನಮ್ಮ ಭಾರತ ದೇಶಕ್ಕೆ ಚಿನ್ನದ ಪದಕವನ್ನು ಗಳಿಸಿಕೊಟ್ಟಿದ್ದೇನೆ.
ನಮ್ಮ ದೇಶಕ್ಕೆ ಚಿನ್ನದ ಪದಕವನ್ನ ಗಳಿಸಿಕೊಟ್ಟಂತ ನಿಮಗೆ ಧನ್ಯವಾದಗಳು.
ತುಂಬ ಧನ್ಯವಾದಗಳು ಸರ್.
ನನ್ನ ಹೆಸರು ತೇಜಸ್ವಿ ಉಮೇಶ್ ಮೊಗೇರ್ ಅಂತ. ನಾನು ಭಟ್ಕಳದಿಂದ ಬಂದಿದ್ದೀನಿ. ಭೂತಾನ್, ಬಾಂಗ್ಲಾದೇಶದೊಟ್ಟಿಗೆ ವಿನ್ ಆಗಿ ಹಾಗೂ ಫೈನಲ್ನಲ್ಲಿ ನೇಪಾಳದಲ್ಲಿ ವಿನ್ ಆಗಿ ಚಿನ್ನದ ಪದಕವನ್ನು ಗೆದ್ದಿದ್ದೇನೆ.
ನೇಪಾಳ್ನೊಂದಿಗೆ ಫೈನಲ್ನಲ್ಲಿ ಚಿನ್ನದ ಪದಕವನ್ನ ಗಳಿಸಿದ್ದೀರಿ.
ಗೆ ಹೌದು ಸರ್.
ಧನ್ಯವಾದಗಳು.
Thank you sir.
ನನ್ನ ಹೆಸರು ಆರ್ಯನ್ ವಾಸು ನಾಯ್ಕ್. ನಾನು ಕಠ್ಮಂಡುದಲ್ಲಿ ನಡೆದ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ನೇಪಾಳ್, ಬಾಂಗ್ಲಾದೇಶ್ ಹಾಗೂ ಶ್ರೀಲಂಕಾದೊಂದಿಗೆ ಆಡಿ ಚಿನ್ನದ ಪದಕವನ್ನು ಗೆದ್ದಿದ್ದೇನೆ.
ಫೈನಲ್ ಅಲ್ಲಿ ಯಾರು ಒಟ್ಟಿಗೆ ಆಡಿದ್ರಿ?
ಫೈನಲಲ್ಲಿ ಶ್ರೀಲಂಕಾ ಒಟ್ಟಿಗೆ ಆಡಿ.
ಧನ್ಯವಾದಗಳು.
ಧನ್ಯವಾದ.
ನಮಸ್ಕಾರ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ.
ನಮಸ್ಕಾರ. ನನ್ನ ಹೆಸರು ಭರಣಿ ಮೂರ್ತಿ ಆದಿದ್ರಾವಿಡ. ನಾನು ಕಾಠ್ಮಂಡುದಲ್ಲಿ ನಡೆದ ಕರಾಟೆ ಟೂರ್ನಮೆಂಟದಲ್ಲಿ ಭಾಗವಹಿಸಿದ್ದೇನೆ. First round Bangladesh, second round Bhutan, third round final round ನೇಪಾಳದಲ್ಲಿ ಗೆದ್ದು ನಾನು ನಮ್ಮ ಭಾರತಕ್ಕೆ ಚಿನ್ನದ ಪದಕವನ್ನು ಗೆದ್ದಿದ್ದೇನೆ. ಧನ್ಯವಾದಗಳು.
ನನ್ನ ಹೆಸರು ಮಂಜುನಾಥ್ ಗಜಾನನ್ ದೇವಾಡಿಗ. ನಾನು shotokan karate ಇನ್ಸ್ಟಿಟ್ಯೂಟ್ ಪಾಕಿಸ್ತಾನದೊಂದಿಗೆ ಸೆಣಸಾಡಿ ಚಿನ್ನದ ಪದಕವನ್ನು ಗೆದ್ದಿದ್ದೇನೆ.
ಧನ್ಯವಾದಗಳು.
ಧನ್ಯವಾದಗಳು.
ಸರ್ವರಿಗೂ ನನ್ನ ನಮಸ್ತೆಗಳು. ನಾನು ಭಟ್ಕಳದ ಎಸ್ಕಾಂ ಸಿಬ್ಬಂದಿಯಾಗಿದ್ದು, shotokan karate ಇನ್ಸ್ಟಿಟ್ಯೂಟ್ ನನ್ನ ಮುಖ್ಯ ಶಾಖೆಯ ಹೆಸರು. ಮುಖ್ಯ ಸರಿನ ಹೆಸರು ವಾಸುದೇವ್ ನಾಯ್ಕ್ ಮುಂಡಳ್ಳಿ. ಅದರ ನಂತರ ನಾನು ಕಲಿತಂತಹ ಗುರುಗಳು ಸುರೇಶ್ ಮೊಗೇರ್. ನಮ್ಮ ಕ್ಲಾಸಿನಲ್ಲಿ ಸುಮಾರು ವರ್ಷಗಳಿಂದ ಪ್ರಾಕ್ಟೀಸ್ ಮಾಡುವಂಥ ವಿದ್ಯಾರ್ಥಿಗಳು ಇಲ್ಲಿಯವರೆಗೂ ಡೆಲ್ಲಿ ನ್ಯಾಷನಲ್ ಸಹ ಆಡಿದ್ದಾರೆ. ಅದರಲ್ಲಿ ನಮ್ಮ ಈ ಐದು ವಿದ್ಯಾರ್ಥಿಗಳು ಮೊನ್ನೆ ಜನವರಿ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತರಲ್ಲಿ ನೇಪಾಳ ಕಾಠ್ಮಂಡುವಿನಲ್ಲಿ ನಡೆದ ninth I C I C South Asian karate ಸ್ಪರ್ಧೆಯಲ್ಲಿ ಐದು ಚಿನ್ನದ ಪದಕವನ್ನು ಗೆದ್ದು ಭಟ್ಕಳದ shotokan karate ಇನ್ಸ್ಟಿಟ್ಯೂಟ್ಗೆ, ಭಟ್ಕಳ ತಾಲೂಕಿಗೆ ಹಾಗೂ ಉತ್ತರ ಕನ್ನಡ ಜಿಲ್ಲೆಗೆ, ಕರ್ನಾಟಕ ರಾಜ್ಯಕ್ಕೆ, ಭಾರತ ರಾಷ್ಟ್ರಕ್ಕೆ ಹೆಮ್ಮೆಯನ್ನು ತಂದಿರುತ್ತಾರೆ. ಸರ್ವರಿಗೂ ಆದರದ ನಮಸ್ತೆಗಳು.
ಚಿನ್ನದ ಪದಕ ವಿಜೇತ ಎಲ್ಲ ಸ್ಪರ್ಧಾಳುಗಳಿಗೆ ನಮ್ಮ ವೀಕ್ಷಕರ ಪರವಾಗಿ ಧನ್ಯವಾದಗಳು. ಹಾಗೂ ಅವರು ಇನ್ನು ಮುಂದೆ ಇನ್ನೂ ಹೆಚ್ಚಿನ ಪದಕಗಳನ್ನು ಜಯಿಸಲಿ, ನಮ್ಮ ದೇಶಕ್ಕೆ ಒಂದು ಕೀರ್ತಿಯನ್ನು ತರಲಿ, ಹಾಗೆ ಅವರ ಮುಂದಿನ ಜೀವನವು ಸುಖಮಯವಾಗಿ ಸಾಗಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ. ನಮಸ್ಕಾರಗಳು.
बोलो भारत माता की बोलो भारत माता की ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.